ಕಿಟ್ ಮಾಮ, ಕಿಟ್ ಮಾಮ, ಆ ಕಾವೇರಿ ಬಂದ್ಲ ಇಲ್ಲಿಗೆ?
ಇಲ್ಲಮ್ಮ, ಬಂದಿಲ್ಲ. ಯಾಕೆ ಪದ್ದು? ಯಾಕೆ ನಿಮ್ಮಂತಗಿಲ್ವೇ? ಹಾಂ, ಇಲ್ಲಿಗೆ ಬಂದಿಲ್ಲಮ್ಮ. ಯಾಕೆ ಎಲ್ಗೋದ್ಲು?
ಇಲ್ಲ, ಗೊತ್ತಿಲ್ಲ, ನಮ್ಮ ಅಂತಗೂ ಇರ್ಲಿಲ್ಲ. ಅಲ್ಲಿ ಗುಡಿಯಂಗ್ ನೋಡಿದೆ, ಅಲ್ಲೂ ಇರ್ಲಿಲ್ಲ. ಎಲ್ಲಿಗೆ ಹೋಗ್ಯಾಳ ಗೊತ್ತಿಲ್ಲ. ನಿಮ್ಮಂತಕ್ಕೆ ಬಂದಿರ್ತಾಳೆ ಅಂತ ಇಲ್ಲಿಗೆ ಹುಡುಕೆ ಬಂದೆ. ಇಲ್ಲಿಗೆ ಬಂದಿಲ್ವೇ ನಂಗಾರಿ? ಮತ್ತೆ ಎಲ್ಲಿಗೆ ಹೋದ್ಲು?
ಎಲ್ಗನ ಅವರಪ್ಪ ಏನನ ಹೊಲ್ತಕ್ಕೆ ನಾನು ಕರ್ಕೊಂಡು ಹೋಗ್ಯವನೇನು? ಹಾಂ, ನಿನಗೆ ಗೊತ್ತಿಲ್ವೇನು?
ಹೌದಾ, ಇರ್ಬೋದು. ಹ್ಮ್, ಕಳ್ಳಿ ನೋಡು, ಅವ್ರ ಅಪ್ಪನ ಜೊತೆಗೆ ಅವಳ ಒಬ್ಳೆ ಹೋಗ್ಯಾವಳೆ ನನ್ ಕರೀದಂಗೆ. ಹ್ಮ್, ಇವನ್ ಎಲ್ಗೋದ ಮಾದೇಶ?
ಅವನಾ ಇಲ್ಲೇ ಹೊಲ್ತಕ್ಕೆ ಹೋಗವನ್ ಕಣಮ್ಮ. ಇದಕ್ಕೆ ಅಡುಗೆ ಮಾಡೋಕ್ಕೆ ಒಂದು ಸ್ವಲ್ಪ ಸೌದಿ ಇರಲಿಲ್ಲ, ಅದಕ್ಕೆ ಅವರಮ್ಮಯ್ಯ ಸೌದಿ ತರೋಗಂತ ಕಳ್ಸವಳೆ. ಹೋಗವನಿ. ಹಾಂ, ಎಲ್ಲ ನಿಮ್ಮ ಹೊಲ್ದ ಕಡೆಗೆ ಹೋಗಿರ್ಬೇಕೇನೋ, ಒಂದಿಷ್ಟು ಎಡೆಮಟ್ಟೆ ಕುರಂಬಳೆ ಎಲ್ಲನ ಕಟ್ಕೊಂಬತ್ತೀನಿ ಅಂತ ಹೇಳ್ತಿದ್ದ. ಹೋಗ್ಯವನ ಅವನು ಹೊಲ್ತಕ್ಕೆ ಹೋಗಿರ್ಬೇಕೇನೋ ನಿಮ್ಮ ಹೊಲ್ದ ಕಡೆಕೇನೆ. ಹಾಂ, ನಮ್ದಿನ್ನೇನು ತೋಟ ಇಲ್ವಲ್ಲಮ್ಮ, ಎಲ್ಲೊಬ್ಬ ಎದ್ಲು ಒಂದೆರಡು ಎಕರೆ ಐತೆ ಅಷ್ಟೇನೆ. ಹಾಂ, ಅದು ಸರಿ ಪದ್ದು, ಈಗ ಯಾಕೆ ಹಿಂಗೆ ಹುಡುಕಾಡ್ತಾ ಇದೆಯಾ?
ಯಾಕೂ ಇಲ್ಲ, ನಾನು ಹೊಲ್ತಕ್ ಹೋಗೋಣ ಅಂತ ನಾನು ನೋಡ್ತಿದ್ದೆ, ಯಾರನ್ನ ಜೊತೆಗೆ ಬರ್ತಾರೇನೋ ಅಂತ. ಕಾವೇರಿನೂ ಇರ್ಲಿಲ್ಲ, ಅದಕ್ಕೆ ಬಂದೆ ಇಲ್ಲಿಗೆ. ಮಂಜ ಅವ್ರ ಮಂತಾಗಿದ್ರೆ ಮಂಜನೆ ಕರ್ಕೊಂಡು ನಾನು ಹೊಲ್ತಕ್ ಹೋಗ್ತೀನಿ ಬಿಡು. ಹಾ, ನಿಂಗತ್ತೆ ಏನ್ ಮಾಡುತ್ತೆ?
ನಿಂಗತ್ತೆ ಅಡುಗೆ ಮಾಡ್ತಾ ಐತೆ. ಹಾಂ,
ಮತ್ತೆ ಅಡಿಗೆ ಮಾಡಕ್ ಸೌದಿ ಇಲ್ಲ, ಸೌದಿ ತರಕ್ ಹೋಗ್ಯವನೇ ಮಾದೇಶ ಅಂತ ಹೇಳ್ದೆ. ಸೌದಿ ಇಲ್ದಲೆ ಹೆಂಗ್ ಅಡಿಗೆ ಮಾಡುತ್ತಿವಾಗ? ಹಾ.
<laughs> ಅಯ್ಯೋ ಪದ್ದು, <laughs> ನಾನೇ ದಡ್ಡ. ಸೌದೆ ಖಾಲಿ ಆಗ್ಯಾವೆ ಅಂದರೆ ಅಷ್ಟು ಖಾಲಿ ಆಗಿಲ್ಲ, ಇನ್ನೊಂದು ಸ್ವಲ್ಪ ಇದ್ದಾವೆ, ಇವತ್ತಿಗೆ ಆಗೋವಷ್ಟು ಇದ್ದಾವೆ, ನಾಳೆ ಬೆಳಗ್ಗೆಗೆ ಇಲ್ಲ. ಅದಕ್ಕೆ ಹೋಗವನಿ ತರಕ್ಕೆ. ಹಾಂ, ಬೆಳಗ್ಗೆಲೆ ತಿರ್ಗಾ ಕೂಲಿ ಪಾಲಿ ಹೋಗ್ಬೇಕಲ್ಲ, ಅವತ್ತು ಮುಂಚೆ ಅಡುಗೆ ಮಾಡ್ಕೊಂಡು ಉಂಡು, ಅದಕ್ಕೆ ಇವಾಗಲೇ ತಾಂಬರಕಪ್ಪ ಅಂತ ಅವ್ರ ಅಮ್ಮಯ್ಯ ಕಳ್ಸವಳೆ. ಹಾಂ.
ಹ್ಮ್, ಮತ್ತೆ ಖಾಲಿ ಆಗಿದಾವೆ ತರಕ್ ಹೋಗ್ಯಾನೆ ಅಂತ ಹೇಳ್ದೆ. ಈಗ ಮಾತ್ರ ಅಡಿಗೆ ಮಾಡ್ತಾ ಐತೆ ನಿಂಗತ್ತೆ ಅಂತ ಹೇಳ್ತಾ ಇದ್ಯಾ? ಹಾ, ನಿನಗ್ ಗೊತ್ತೇ ಆಗಲ್ಲ ಬಿಡು, ಹೋಗ್ತೀನಿ ನಾನು.
ಸರಿ ಆಯ್ತು, ಹೋಗಮ್ಮ. ಅದು ಸರಿ, ನಿಮ್ಮತ್ತಿಗೆ ಮಲ್ಲಿ ಏನು ಮಾಡ್ತಿದ್ಲು?
ಏನ್ ಮಾಡ್ತಿದ್ಲ ನನಗೆ ಗೊತ್ತಿಲ್ಲ ಮಾಮ. ಯಾಕೆ?
ಯಾಕೂ ಇಲ್ಲ, ಯಾಕೋ ಇತ್ತೀಚೆಗಿತ್ಲಾಗೆ ಬರೋದ ಕಮ್ಮಿ ಮಾಡ್ಯಾವಳಲ್ಲ, ಏನು ಕೆಲಸನ ಜಾಸ್ತಿನಾ ಅಂತನ? ಹೊಲ್ದಾಗಿಲ್ದಾಗ ಏನಾನ ಕೆಲಸ ಮಾಡ್ತಾ ಇದ್ರೇನು?
ಅಯ್ಯೋ, ಏನ್ ಕೆಲಸ ಮಾಡ್ತಾ ಇದಾರೋ ನನಗೇನು ಗೊತ್ತಿಲ್ಲ, ಹೋಗು.
ಅದು ಸರಿ ಪದ್ದು, ನಿನಗೇನಾನ ಅಡುಗೆ ಗಿಡಿಗೆ ಮಾಡಕ್ ಬರುತ್ತೋ ಹೆಂಗೆ? ಹಾಂ, ಅಡುಗೆ ಮಾಡ್ತೀಯಾ?
ಹ್ಮ್, ನನಗೆ ಯಾತು ಅಡ್ಗೆ ಮಾಡಕ್ ಬರಲ್ಲಪ್ಪ. ನಾನು ಎಂದೂನು ಒಲೆ ಮುಂದ್ ಕುತ್ಕೊಂಡು ಯಾತು ಮಾಡಿಲ್ಲ. ಹಾ, ಒಂದೇ ಒಂದ್ಸಲ ನಮ್ಮ ಅಮ್ಮಯ್ಯ ಅಕ್ಕಿ ಇಕ್ಕು ಅಂತ ಹೇಳಿತ್ತು. ಅವಾಗ ಏನ್ ಮಾಡಿದ್ದೆ ಗೊತ್ತಾ ಮಾಮ?
ಏನು ಮಾಡಿದ್ದೆ ಪದ್ದು?
ಅಮ್ಮಯ್ಯ ಅನ್ನ ಮಾಡು ಅಂತ ಹೇಳ್ಬೇಕಾ, ಒಲೆ ಮೇಕೆ ಅಕ್ಕಿ ಇಕ್ಕು ಬತ್ತೀನಿ ಅಂತ ಹೇಳ್ತು. ಅಕ್ಕಿ ಇಕ್ಕಿ ಉರಿಕ್ಕು ಅಂತಾನ. ನನ್ಗೇನ್ ಗೊತ್ತು, ನೀರು ಒಯ್ದಿಕ್ಬೇಕು ಅಂತಾನ. ಹಾ, ನಾನು ತಪ್ಲೆ ಕಕ್ಕಿ ಹಾಕಿ ಹಂಗೆ ಒಲೆ ಮೇಕೆ ಇಕ್ಕಿ ಉರಿ ಇಕ್ಕಿದ್ದೆ. ಹಾ.
ಅಯ್ಯೋ ಪದ್ದು ಪದ್ದು, ಅಕ್ಕಿ ಇಕ್ಕು ಅಂದ್ರೆ ಅನ್ನ ಮಾಡು ಅಂತನ ಅಷ್ಟು ಗೊತ್ತಾಗಲ್ವಾ ನಿನಗೆ? ನೀರು ಒಯ್ದಿಕ್ಬೇಕು ಅಂತನ ಅನ್ನ ಮಾಡಕ್ಕೆ? ಆ ಅಕ್ಕಿ ತಪ್ಪಲೆಕಾಕಿ ಹಂಗೆ ಇಕ್ಬಿಟ್ಟ ಎಲ್ಲನ ಬೂದಿ ಆಗಿರ್ತವೆ, ಕರ್ಕಲಾಗಿರ್ತವೆ ಅಕ್ಕಿ ಎಲ್ಲನ. ಹ್ಮ್ ಏನ್ ಪದ್ದುನೋ ಏನ್ ಕತ್ತಿಯೋ.
ಹ್ಞೂ, ನಾನೇನು ದಡ್ಡಿ ಅಲ್ಲ, ನಮ್ಮಮ್ಮ ಇದೇನೆ ಸರಿಯಾಗಿ ಹೇಳಿಲ್ಲ. ಅನ್ನ ಮಾಡ್ಬೇಕು, ಅಕ್ಕಿ ಇಕ್ಕು, ತೊಳೆದು ನೀರೊಯ್ದು ಇಕ್ಕು ಅಂತಾನೆ ಹೇಳ್ಬೇಕಾನೆ. ಬರೀ ಅಕ್ಕಿ ಇಕ್ಕು ಒಲೆ ಮೇಕೆ ಒಲೆ ಹೂ ಹಚ್ಚು ಅಂತಂದ್ರೆ ನನಗೇನ್ ಗೊತ್ತು? ಹ್ಮ್ ಅದಕ್ಕೆ ನಾನು ಅಕ್ಕಿ ಇಕ್ಕಿ ಒಲೆ ಊರಾಕಿದ್ದೆ. ಹ್ಮ್
<laughs> ಸರಿ ಸರಿ, ನಿಂದೇನು ತಪ್ಪಿಲ್ಲ ಬಿಡಮ್ಮ, ಇದ್ರಾಗೆ ನಿಮ್ಮ ಅಮ್ಮಯಿಂದೇ ತಪ್ಪು. ನಿಮ್ಮ ಅಮ್ಮ ಸರಿಯಾಗಿ ಹೇಳ್ಬೇಕಾಗಿತ್ತು. ಹಾ, ನೀರು ಒಯ್ದಿಕ್ಕಿ ಅನ್ನ ಮಾಡು ಅಂತ ಹೇಳ್ಬೇಕಾಗಿತ್ತು. ಒಲೆ ಮ್ಯಾಕ್ ಅಕ್ಕಿ ಇಕ್ಕು ಅಂದ್ರೆ ನೀನು ಅಕ್ಕಿ ಇಕ್ಕಿದೀಯ. ಹ್ಮ್ ನಿಂದೇನು ತಪ್ಪಿಲ್ಲ ಬಿಡು. <laughs>
ಏನ್ರಿ ಅದು ಹೆಂಗ್ ನಗ್ತಾ ಇದ್ದೀರಾ? ಹಾ, ಏನ್ ಪದ್ದು, ಏನ್ ಸಮಾಚಾರ, ಏನ್ ಹೇಳಿದ್ಲು ಪದ್ದು ಅಂತದ್ದ? ಏನು ಇಲ್ಲ ಕಣ್ಣಿಂಗತ್ತೆ, ನಿನಗೆ ಅಡ್ಗೆ ಮಾಡಕ್ ಬರುತ್ತಾ ಅಂತಂತೂ ಕಿಟ್ ಮಾಮ. ಇಲ್ಲ, ನನಗೆ ಆತೆ ಬರಲ್ಲ. ಒಂದ್ಸಲ ಅಮ್ಮಯ್ಯ ಅಕ್ಕಿ ಇಕ್ಕು ಒಲೆ ಮೇಕೆ ಒರಿಕ್ಕು ಅಂದಿತ್ತು, ನಾನ್ ಬರೀ ಅಕ್ಕಿ ಇಕ್ಕಿ ತಪ್ಲೆಗೆ ನೀರೈದಲ್ಲಿ ಹಂಗೆ ಒರಿಕ್ಕಿದ್ದೆ. ಅಕ್ಕಿ ಅದನ್ನ ಹೇಳಿ ಕೆನಗ್ತಾ ಐತಿ. ಹಾ,
ಏನ್ ಪದ್ದು, ಒಳ್ಳೆ ತಮಾಷೆ ನಮ್ಮ ನಿಂದು. ಹ್ಮ್, ಏನ್ ಸಮಾಚಾರ, ಯಾಕೆ ಬಂದಿದ್ದೆ?
ಯಾಕೂ ಇಲ್ಲ, ಸುಮ್ಮನೆ ಬಂದಿದ್ದೆ. ಹಾ, ಕಾವೇರಿ ಇಲ್ಲ ಇದ್ದಾಳೇನೋ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ನಾನು ಹೋಗ್ತೀನಿ.
ಸರಿ ಸರಿ ಆಯ್ತಮ್ಮ, ಹೋಗು. ಒಳ್ಳೆ ತಮಾಷೆ ನಿಂದು.
ನೀವು ಹೋಗ್ತೀನಿ ಕಿಟ್ ಮಾಮ.
ಆಯ್ತು ಹೋಗಮ್ಮ, ಹುಷಾರಾಗಿ ಹೋಗು.
ಪದ್ದು ನೋಡ್ತಿದ್ರೆ ಒಂಥರ ಖುಷಿ ಆಗುತ್ತೆ ಕಣ್ರಿ. ಹ್ಮ್, ಅಂದ್ರೆ ಇವಳು ಮದ್ವೆನ ಮಾಡಲ್ವೇನಪ್ಪ ಕಾಳಮ್ಮರುನು ಸಾವ್ಕಾರನು? ಹ್ಮ್
ಏ ಅವಳು ಮದ್ವೆ ಮಾಡಕ್ಕೆ ಅವಳಿಗೆ ಏನ್ ಗೊತ್ತಾಗುತ್ತೆ ಅಂತ ಮದ್ವೆ ಮಾಡ್ತಾರೆ? ಸಂಸಾರ ಅಂದ್ರೆ ಏನಂತ ಏನ್ ಗೊತ್ತಾಗುತ್ತೆ? ಸಣ್ಣ ಹುಡುಗರ ಜೊತೆಗೆ ಆಟ ಆಡ್ಕೊಂಡಿರೋ ಹುಡುಗಿಗೆ ಮದ್ವೆ ಮಾಡಿರಿ ಆಮೇಲೆ ಅನುಭವಿಸ್ಬೇಕಾಗುತ್ತೆ ಪಾಪ. ಹಾ ಸುಮ್ನಿರು.
ಅಲ್ಲ ರೀ, ಅದು ಹೆಂಗೋ ನಮ್ಮ ಆದೇಶನ್ಗೆ ಮದುವೆ ಮಾಡ್ಬೇಕಲ್ವ ನಾವು. ಹ್ಮ್, ಈ ಪದ್ದುನೇನೆ ನಮ್ಮ ಆದೇಶನ್ಗೆ ಮದುವೆ ಮಾಡ್ಕೊಂಡ್ರೆ ಹೆಂಗೆ? ಹಾ, ಅವನಿಗೂ ಇವಳು ಅಂದ್ರೆ ತುಂಬಾ ಇಷ್ಟ. ಹ್ಮ್ ಇವಳುನು ಮದುವೆ ಆಗ್ತೀಯ ಅಂದ್ರೆ ಹಾಕ್ತಾಳೆ. ನಮ್ಮ ಮನೆಗೆ ಬಂದ್ಮೇಲೆ ನಾವೇನೆ ಬುದ್ಧಿ ಕಲ್ಸ್ಕೊಂಡು ಎಲ್ಲ ಹೇಳ್ಕೊಡ್ತೀನಿ ನಾನೇನೆ. ಹ್ಮ್ ಇದು ಹೆಂಗು ಇದ್ದೂರಾಗೆ ಇದ್ದಂಗೂ ಆಗುತ್ತೆ, ನಮಗೂ ಪದ್ದುಗೂ ನಮ್ಮ ಆದೇಶ್ಗೂ ಅವಳಿಗೂ ಅವನಿಗೂ ವಾರ್ಗೆನೂ ಆಗುತ್ತೆ. ಅದಕ್ಕೇನೆ ನಾವೇನೇ ಕಾಳಮ್ಮನು ಸಾವಕಾಸಿದ್ದಪ್ಪರನ್ನು ಕೇಳಿದ್ರೆ ಹೆಂಗೆ? ಹಾ
ಏ ನಿನ್ಗೇನ್ ಬುದ್ಗಿದ್ದಿ ಐತೋ ಇಲ್ವೋ? ಹಾ ಅಲ್ಲ, ಆಡ ಹುಡುಗಿನ ತಗೊಂಬಂದು ಮದುವೆ ಮಾಡ್ಕೊಂಡು ಸಂಸಾರ ಮಾಡು ಅಂದ್ರೆ ಅದಕ್ಕೆ ಯಾಕೆ ಗೊತ್ತಾಗುತ್ತೆ? ಏಯ್ ನಿನ್ಗೇನು ಬುದ್ಗಿದ್ದಿ ಐತೋ ಇಲ್ವೋ? ಸುಮ್ಮನಿರು, ಇಂಥವೆಲ್ಲ ಯೋಚನೆ ಮಾಡಬೇಡ. ಎಲ್ಲನ ಹೆಣ್ಣು ಹುಡುಕಿ ಅದೇ ಅವ್ರು ಯಾರೋ ನೋಡಿದ್ವಲ್ಲ, ಅವಣ್ಣರು ಯಾರೋ ಸಣ್ಣಪ್ಪನೋ ಯಾರು ಮಗಳು ನೋಡ್ಕೊಂಬಂದಿದ್ವಲ್ಲ, ಅವ್ರನ್ನೇ ಕೇಳೋಣ ಬಿಡು. ಹಾಂ, ಯಾಕವಾಗ ಸುಮ್ಮನಾದ್ರು ಇನ್ನೊಂದ್ಸಲ ನಾವು ಹೋಗಿ ಕೇಳ್ಕೊಂಬಂದ್ರೆ ಆಯ್ತು. ಹೋಗಿ ಹೋಗಿ ಪದ್ದುನ ಮದುವೆ ಮಾಡ್ಕೊಂಬನ ಅಂತ ಹೇಳ್ತಾ ಇದ್ಯಾ? ಹಾಂ, ಆಮೇಲೆ ಬಡ್ಕೋಬೇಕಾಗುತ್ತೆ, ಸುಮ್ಮನಿರು.
ಹಂಗಲ್ಲ ಕಣ್ರಿ, ಇಲ್ಲೇ ಆದ್ರೆ ನಮ್ಗೆ ಅರ್ಥ ಆಗುತ್ತಲ್ವಾ ಅವಳ ಬಗ್ಗೆ ಎಲ್ಲನ. ನಿಧಾನಕ್ಕೆ ಹೇಳ್ಕೊಟ್ಟು ಎಲ್ಲ ಕಲಿಸ್ಬೋದು. ನಮಗೂ ಪಾಪ ಅವಳಿಗೂ ಬೇರೆ ಊರಿಗೆ ಹೋದ್ರೆ ಕಷ್ಟ ಆಗುತ್ತೆ, ಗೊತ್ತಿಲ್ಲದೆ ಇರೋರ್ಗೆ ಮದುವೆ ಮಾಡ್ಕೊಂಡು ಹೋದ್ರೆ. ಅವಳು ಎಷ್ಟು ದಿನ ಅಂತೇಳಿ ಹಿಂಗೆ ಇರ್ತಾರೆ ಹೇಳು? ಕಾಳಮ್ಮನು ಸಾವ್ಕಾರ ಸಿದ್ದಪ್ಪರು ಸತ್ ಮೇಲೆ ಅವಳನ್ನ ಯಾರು ನೋಡ್ಕೊಂತಾರೆ? ಹಾ, ಏನೋ ನಮ್ಮಲ್ಲಿ ನಮ್ಮ ಅಳಿಯ ನೋಡ್ಕೊಂತಾರೆ ಅನ್ನೋ, ಅವ್ರೇನು ಕೈ ಬಿಡಲ್ಲ. ಆದ್ರೂ ಅವಳದು ಅಂತ ಒಂದು ಮನೆ, ಒಂದು ಸಂಸಾರ, ಗಂಡ ಅಂತ ಇದ್ರೆ ಚೆನ್ನಾಗಿರುತ್ತಲ್ವಾ? ನಮ್ಮ ಆದೇಶನ್ಗೂ ಹೆಂಡತಿ ಆಗ್ತಾಳೆ ಅಂತ ನಾನು ಯೋಚನೆ ಮಾಡಿದೆ ಅಷ್ಟೇನೆ. ನನಗೇನೇನು ಅವಳೇ ಮದುವೆ ಮಾಡ್ಕೋಬೇಕು ಅಂತ ಅಲ್ಲ, ಏನೋ ಒಂದು ಯೋಚನೆ ಬಂತು ಆ ಥರ. ಹಾಂ ಅಷ್ಟೇನೆ, ಅದನ್ನು ಹೇಳ್ದೆ.
ನೀನೇನೋ ಯೋಚನೆ ಮಾಡಿದೆ, ಆದರೆ ಯಾರನ್ನ ಜನ ಏನು ತಿಳ್ಕೊಂತಾರೆ ನಾವೇನ ಮದುವೆ ಮಾಡ್ಕೊಂತೀವಿ ಅಂದ್ರೆ? ಸುಮ್ಮನಿರು, ಅಂಥದ್ದೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅಮ್ಮ, ಸೌದಿ ತಂದೆ ಎಲ್ಲಿ ಕಣ?
ತಂದ ತಾಂಬಾರ ಮದೇಶ, ತಾಂಬ ಇಲ್ಲಿ. ಹಾಂ, ಅಲ್ಲಿ ಕೈ ಕಡೆ ಕಿಕ್ಕೋಗು, ಅಲ್ಲಿಕ್ ಬಾರೋ. ಸೌದೆ ಒಳ್ಳೆ ಚೆನ್ನಾಗಿರೋ ತಂದಿದ್ಯಪ್ಪ, ಎಲ್ಲಿ ತಂದೆ?
ಏ ಅಲ್ಲಿ ಮರ ಕಡ್ದಿದ್ರು ಎಲ್ಲನ ಸಣ್ಣ ಸಣ್ಣವೆಲ್ಲ ಬಿಟ್ಟಿದ್ರ, ನಾನು ಅವನೇನೆ ಅಚ್ಚಕಟ್ಟ ಕಟ್ಕೊಂಡು ಹೊರೆ ಕಟ್ಕೊಂಡು ತಾಂಬಂದೆ ಕಣಮ್ಮ. ಹ್ಞೂ
<laughs> ಒಳ್ಳೆ ಕೆಲಸ ಮಾಡಿದೆ ಬಿಡು. ಹ್ಮ್ ಅಲ್ಲಿ ಪದ್ದು ಬಂದ್ಲೇನಪ್ಪ ಹೊಲ್ತಕ್ಕೆ? ನಿನ್ನ ಎದುರಿಗೆ ನಾನು ಬಂದ್ಲೇನು? ಹೊಲ್ತಕ್ಕೆ ಹೋಗ್ತೀನಿ ಅಂತನ ಬಂದ್ಲು ಅವಳು.
ಹ್ಞೂ ಕಣಮ್ಮ, ಎಲ್ಲೋ ಕಾವೇರಿನೂ ಅವರಪ್ಪ ಇನ್ನೂ ಹೋಗವ್ರೆ, ನಾನು ಹೋಗ್ತೀನಿ ಅಂತ ನಾ ಹೇಳ್ತಿದ್ಲೆ. ನಾನು ಸೌದೆ ಹೊತ್ಕೊ ಬರ್ತಿದ್ನಲ್ಲ, ಸರಿ ಹೋಗು ಅಂತ ನಾನೇನು ಜಾಸ್ತಿ ಮಾತಾಡಿಸ್ಲಿಲ್ಲ, ಅದೇ ಬಂದೆ. ಹ್ಞೂ
ಹೌದಾ? ಪದ್ದು ಕಂಡ್ರೆ ನಿನ್ಗೆ ಏನ್ ಅನ್ಸುತ್ತೋ ಮದೇಶ? ಹ್ಮ್
ಏನನ್ಸುತ್ತೆ ಅಂದರೆ <laughs> ನಾನೇನು ಹೇಳಿ?
ಇಲ್ಲ, ನಿನಗೂನು ಅವಳನ್ನ ನೋಡಿದ್ರೆ ಏನು ಅನ್ಸಲ್ವಾ? ಆ ನಿನಗೆ ನೆಂಟ್ರ ನೆಂಟ್ರ ಹುಡುಗಿ ಆಗ್ಬೇಕು, ಆ ಮಾವನ ಮಗಳಾಗ್ಬೇಕು. ಅದಕ್ಕೆ ಅವಳನ್ನ ನಿನ್ನ ಮದುವೆ ಆಗಕ್ಕೆ ಇಷ್ಟನಾ?
ಅವಳನ್ನ ಪದ್ದುನ? ಅಯ್ಯೋ ಏನು ಹೇಳ್ತಾ ಇದೀಯಮ್ಮ? ಅವಳಿಗೆ ಮದುವೆ ಅಂದರೆ ಏನು ಅಂತ ಏನು ಗೊತ್ತು, ಸಣ್ಣ ಹುಡುಗಿ ಆಡ್ದಂಗೆ ಆಡ್ತಾಳೆ. ಅವಳನ್ನ ಮದುವೆ ಮಾಡ್ಕೊಂಡು ಏನು ಮಾಡ್ತೀರಾ? ಹಾಂ
ಅಲ್ವೋ, ಮದ್ವೆ ಆದ್ಮೇಲೆ ಚೆನ್ನಾಗ್ ಆಗ್ತಾಳೇನೋ ಅಂತ. ಹ್ಮ್ ಅಲ್ಲಿ ಇಲ್ಲಿ ಯಾಕೆ ಹೆಣ್ಣು ಹುಡ್ಕೋದು ನಿನಗೆ? ಅವಳೇ ಇದ್ದಾಳಲ್ವಾ, ಹೆಂಗಿದ್ರು ಯಾವತ್ತಾದ್ರೂ ಒಂದ್ ದಿವಸ ಮದ್ವೆ ಮಾಡ್ಬೇಕು ಅಂತ ಅವರು ಯೋಚನೆ ಮಾಡೇ ಮಾಡ್ತಾರೆ, ಅವ್ರ ಅಪ್ಪಯ್ಯ ಅಮ್ಮಯ್ಯ ಅಣ್ಣ ಎಲ್ಲಾರು. ಅದಕ್ಕೇನೆ ನನ್ನ ತಲೆಗೆ ಆ ಥರ ಒಂದು ಯೋಚನೆ ಬಂತಪ್ಪ. ನೀನೇನಂತೀಯ?
ಏ ಹೆಂಗಮ್ಮ, ನನಗೇನು ಗೊತ್ತು, ನಿಮ್ಮಿಷ್ಟ.
ಅಲ್ಲ, ಅವಳ ನಿನ್ ಮದ್ವೆ ಆಗ್ತೀಯಾ ಏನಾನ ಅವ್ರೇನಾನ ಏನ್ ಕೊಡ್ತೀವಿ ಅಂದ್ರೆ?
ಹ್ಞೂ ಆಗ್ತೀನಿ.
ನೋಡಿದ್ರ ಇವನಿಗೂ ಇಷ್ಟಾನೆ. ಹ್ಮ್ ಅದಕ್ಕೆ ಒಂದ್ಸಲ ಕೇಳೋಣ ಅಂತ.
ಅಯ್ಯೋ ನಿನ್ಗೇನು ತಲೆ ಕೆಟ್ಟೈತಾ? ಏ ಮದೇಶ, ನಿಮ್ಮ ಅಮ್ಮನ ಮಾತು ಕಟ್ಕೊಂಡು ಮದುವೆಗಿದ್ವಿ ಅಂತ ಹೇಳಿ ಯೋಚನೆ ಮಾಡಬೇಡ. ಯಾವ್ದನ್ನ ಬೇರೆ ಹುಡುಗಿ ತಂದು ಮದುವೆ ಮಾಡೋಣ, ಸುಮ್ಮನಿರು. ಆಮೇಲೆ ಯಾರನ್ನ ಕೇಳಿಸ್ಕೊಂಡಾರು ಏನೂ ಇಲ್ಲ, ಏನು ತಿಳ್ಕೊಂಬಲ್ಲ ನಮ್ಮ ಬಗ್ಗೆನ. ಅವ್ರು ಸಾವುಕಾರರು ಅಂತನ ನೋಡ್ದ, ಬುದ್ಧಿ ಇಲ್ದಿದ್ರು ಪೆದ್ದ ಹುಡುಗಿನ ಮದುವೆ ಮಾಡ್ಕೊಂಬ ಕೊಳ್ತೇವ್ರೆ ನಿಂಗಮ್ಮನು ಕಿಟ್ಟಪ್ಪನೂ ಅಂತನ ಬೈಕಂತಾರೆ. ಹಾಂ
ಅಯ್ಯೋ, ನಿಮ್ಗೆ ಅದೇ ಚಿಂತೆ. ಏ ಒಂದ್ಸಲ ಆ, ಅಳಿಯಂದ್ರು ಬಂದಾಗ ವಿಚಾರ್ಸೋಣದಿಲ್ಲ, ನಮ್ಮ ಮನೇಲಿನ ಕೇಳೋಣ. ಹಿಂಗಂತ ಯೋಚನೆ ಮಾಡಿದೀವಮ್ಮ, ನಿನ್ ಗಂಡಂತ ಒಂದ್ಸಲ ಮಾತಾಡಿ ನೋಡೋಣ ಅಂತನ ಹೇಳೋಣ. ತೀರಾ ನಮ್ಮ ಅಳಿಯನಿಗೆ ಹೇಳಿದ್ರೆ ಅವನು ಅವರಪ್ಪ ಅಮ್ಮ ಇಂತಾಗೆ ಮಾತಾಡ್ತಾನೆ. ಹ್ಮ್ ನಾವೇನೇನು ಅವ್ರ ಆಸ್ತಿ ಸಿಗುತ್ತೆ ಅಂತ ಮದುವೆ ಮಾಡ್ಕೊಂತೀವ ಏನು? ಅವಳಿಗೊಂದು ಗಂಡ ಆಗುತ್ತೆ, ನನ್ನ ಮಗುಗೊಂದು ಹೆಣ್ಣಾಗುತ್ತೆ ಅಂತ ಯೋಚನೆ ಮಾಡಿದೆ ಅಷ್ಟೇನೆ. ಹಾ, ಜನಗಳು ಹೆಂಗ್ ಬೇಕಾದ್ರೂ ಮಾತಾಡ್ತಾರೆ. ನಮ್ಮಲ್ಲಿ ಮದ್ವೆ ಆದಾಗ್ಲೂ ಹಿಂಗೆ ಮಾತಾಡಿದ್ರು. ಹಾ, ಅವ್ನ್ ಸಾವುಕಾರ ಅಂತಾನ, ಅವಳಿಂದ ಹೋದ್ಲು ಹಂಗೆ ಹಿಂಗೆ ಅಂತಾನ. ಈಗ ಸುಮ್ಮನಾಗಿಲ್ವ? ಹಂಗೆ ಸುಮ್ಮನಾಗ್ತಾರ ಅಷ್ಟೇನೆ.
ನೀನೇನೇ ಹೇಳಿದ್ರು ನನಗಂತೂ ಇದು ಇಷ್ಟ ಇಲ್ಲಮ್ಮ. ಹ್ಞೂ.
ಹ್ಮ್ ಸುಮ್ ಕುಕ್ಕಳ್ರಿ, ನಾನೆಲ್ಲ ಮಾತಾಡ್ತೀನಿ, ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ಹಾ, ಹಬ್ಬಿ ಕಾಸ್ಕೊ ಬರ್ತೀನಿ ಕುಕ್ಕ. ಮದೇಶ, ನೀನು ಕುಕ್ಕಾಳು, ಕಾಸ್ಕೊ ಬರ್ತೀನಿ.
ಸರಿ ಅಮ್ಮ, ಆಯಿತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.